ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯಮಾಡಿ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡಿ. ನೀವು ಮೊದಲಿಗೆ ನೋಡಿದವ್ರ ಹೆಸರು ವಿವೇಕ್ ಅಂತ, ಹಾಗೆ ನೀವು ಇಲ್ಲಿ ನೋಡ್ತಾ ಇರೋರ ಹೆಸರು ನಿರಂಜನ್ ಅಂತ. ಇವರು ಪಾಪ ಎಲ್ಲರಿಗಿಂತ ಮೊದಲೇನೆ ಇದ್ದು ಅವರು ಎಕ್ಸಸೈಸ್ಗಳು ಏನೇನಿರುತ್ತೆ ಅದೆಲ್ಲನೂ ಮುಗಿಸಿ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ಅದಾದಮೇಲೆ ಗಾಡಿಗಳನ್ನ ಪೂಜೆ ಮಾಡ್ತಾ ಇದ್ದಾರೆ. ಇವರಿಗೆ ಸ್ವಲ್ಪ ದೇವ್ರ ಮೇಲೆ ನಂಬಿಕೆನೂ ಜಾಸ್ತಿ, ಹಾಗೆ ಭಕ್ತಿನೂ ಜಾಸ್ತಿ, ಹಾಗಾಗಿ ಪೂಜೆನೆಲ್ಲ ಮಾಡ್ತಾ ಇದ್ದಾರೆ. ಹಾಗಂತ ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ಹೇಳಿದೆ, ಆದರೆ ಎಲ್ಲಿಗೆ ಅಂತ ಹೇಳಿರಲಿಲ್ಲ ಅಲ್ವಾ. ನಾವೆಲ್ಲ ಸೇರಿಕೊಂಡು ಇವಾಗ ootyಗೆ ಹೋಗ್ತಾ ಇದ್ದೀವಿ. ಒಟ್ಟಿಗೆ ನಾವು ಆರು ಪೇರ್ ಹೊರಟಿದ್ದು, ಅಂದರೆ ಹನ್ನೆರಡು ಜನ ಹೊರಟಿದ್ದೀವಿ. ಎರಡು ಕಾರ್ಗಳಲ್ಲಿ, ಒಂದು ಎಕ್ಸ್ ಯು ವಿ ಹಾಗೆ ಇನ್ನೊಂದು ಸ್ವಿಫ್ಟಲ್ಲಿ ಹೊರಟಿದ್ದೀವಿ. ಇನ್ನೂ ಸ್ವಲ್ಪ ಜನ ಬರಲಿಕ್ಕಿತ್ತು, ಆದರೆ ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಸದ್ಯಕ್ಕೆ ನಾವು ಇರೋರೇ ಹೋಗ್ತಾ ಇದ್ದೀವಿ. ಮೊದಲಿಗೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಮ್ಮ ಲಗೇಜ್ಗಳನ್ನೆಲ್ಲ ಮತ್ತೆ ಗಾಡಿಗೆ ಇಟ್ಕೊಂಡು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ.
ಎಂತ ಇದನ್ನ ಹಾಕಣ ಪ್ಲಾಸ್ಟಿಕ್.
ಹ್ಮ್ ಶೀತ ಬಿಡುತ್ತಲ್ವಾ? ಲಗೇಜ್ ಎಲ್ಲನೂ ನೀಟಾಗಿ ಹಾಗೆ ಹಾಕ್ಬಿಟ್ಟು ಕಟ್ಕೊಂಡು, ಯಾಕಂದರೆ ದೂರ ಹೋಗೋದ್ರಿಂದ ಯಾವ್ದಾರ ಹಾರ್ಗಿರ್ ಬಿದ್ಗಿದ್ ಹೋದ್ರೆ ಕತೆ ಏನಾಗಬೇಕು. ಹಾಗಾಗಿ ಫಸ್ಟ್ ನೀಟಾಗಿ ಕಟ್ಕೊಂಡು ಅದಾದಮೇಲೆ ಒಂದು ಸೆಲ್ಫಿನ ಹೊಡ್ಕೊಂಡು ಅದಾದಮೇಲೆ ನಮ್ಮ ಈ ಒಂದು ಜರ್ನಿನ ಶುರು ಮಾಡಿದ್ವು. ನಾವು ಮನೆಯಿಂದ ಹೊರಟಾಗ ಹೆಚ್ಚು ಕಡಿಮೆ ಐದುವರೆಯಿಂದ ಐದು ಮುಕ್ಕಾಲು ಸಮಯ ಆಗಿತ್ತು.
ಆಮೇಲೆ ತಾರೆ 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 ಬೇಗ ಕಂಡುಹಿಡಿಯೋದು, ತಾರೆ ಚಳೋದು. ನೀನ್ ನಂಗೆ ಒಂದ್ಸತಿ ಹೊಡೆದಿದ್ದು ಟೈಮ್ ತಗೊಳಲ್ಲ, ಯಾವಾಗ ನನಗೆ ಟೈಮ್
ನೋಡಿ ಯಾರಿಗೆ ಹಸು ಬೇಕ ತಗೊಳ್ರಪ್ಪ.
ಜಾನುವಾರುಗಳ ಜಾತ್ರೆ.
ನಮ್ ಜಾನುವಾರು ಜಾತ್ರೆಯಲ್ಲಿ ಒಂದು ಇರಲ್ಲ. ಇಲ್ಲಿ ನೋಡಿ ಎಷ್ಟೊಂದಿದ್ದಾವೆ ಕುರಿಗಳು, ಆಡುಗಳು.
ಒಂದ್ ಎರಡ್ ಸಾಕೊಂಡಿರಾಗೋದು.
ನಾವು ಬೇಗ ಹೊರಟಿದ್ರಿಂದ ಒಂದು ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆನೆ ನಾವು ನಂಜನಗೂಡನ್ನ ತಲುಪಿದ್ದು. ನಾವೇನಂತ ಅನ್ಕೊಂಡು ಹೋಗಿ ಹೊರಟಿದ್ದು ಅಂತ ಅಂದ್ರೆ ನಂಜನಗೂಡಲ್ಲಿ ತಿಂಡಿನ ಮುಗಿಸ್ಕೊಂಡು ಅಲ್ಲಿಂದ ಹೊರಡೋಣ ಅಂತ. ನಾವು ಹೋದಂಥ ಸಮಯದಲ್ಲಿ ಅಲ್ಲಿದ್ದಂತಹ ಹೋಟೆಲ್ಗಳು ಇನ್ನೂ ಬಾಗಿಲು ತೆಗ್ದಿರ್ಲಿಲ್ಲ. ಸುಮ್ಮನೆ ಯಾಕೆ ಅಲ್ಲಿ ಕಾಯ್ಕೊಂಡು ಕೂರೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಮತ್ತೆ ನಮ್ಮ ಜರ್ನಿನ ಶುರು ಮಾಡ್ದೋ. ಏನು ಅಂತ ಅಂದ್ರೆ ಅಲ್ಲಿ ಎರಡು ಹೋಟ್ಲು ತುಂಬಾ ಚೆನ್ನಾಗಿರುತ್ತೆ. ಒಂದು ಅನ್ನಪೂರ್ಣೇಶ್ವರಿ ಅಂತ ಹೇಳ್ಬಿಟ್ಟು, ಇನ್ನೊಂದು ಅಜ್ಜಿ ಅವರು ಮಾಡ್ತಾರಂತೆ, ಅದು ತುಂಬಾ ಚೆನ್ನಾಗಿರುತ್ತೆ. ನಾವು ಕಳೆದ ಬಾರಿ ಹಿಮದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗುವಂತ ಸಮಯದಲ್ಲಿ ಇಲ್ಲೇ ನಂಜನಗೂಡಲ್ಲಿ ತಿಂಡಿ ತಿನ್ಕೊಂಡು ಹೋಗಿದ್ದು. ಹಾಗಾಗಿ ಅದೇ ಹೋಟ್ಲಿಗೆ ಹೋಗೋಣ ಅಂತ ಹೋದು. ಅಲ್ಲಂತೂ ಇಡ್ಲಿ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿರುತ್ತೆ, ಹಾಗೆ ಸಿಕ್ಕಾಪಟ್ಟೆ ರುಚಿಯಾಗೂ ಸಹ ಇರುತ್ತೆ. ಆದ್ರೆ ಅಲ್ಲಿ ಇನ್ನೂ ಬಾಗಿಲು ತೆಗ್ದಿರ್ಲಿಲ್ಲ ಅಲ್ವಾ, ಹಾಗಾಗಿ ನಾವು ಮತ್ತೆ ಇಲ್ಲಿಂದ ಹೊರಟು.
ಅಮ್ಮಮ್ಮ ಹೇಳ್ಕೊಡ್ತೀವಿ ಕನ್ನಡ ಅಲ್ಲ. ನಾನು ಟ್ಯೂಷನ್ ಅಲ್ಲಿ ಇದ್ ಮಾಡಿದ್ಲಾ? ಅಲ್ಲ, ಹೇಳಿದ್ಲ ಅವ್ರಿಗೆ ಎಲ್ಲ ಕ್ವಶನ್ಗೂ ಆನ್ಸರ್. ಅದೇ ಹೋಮ್ವರ್ಕ್ ಬುಕ್ಕಲ್ಲಿ ಎಂತದೆಲ್ಲ ಇತ್ತಲ್ವೇ? ಜ್ವರನಾ? ಆ ಕೆಮ್ಮಿನ ಸಿರಪು ಕನ್ನಡಿ.
ನೋಡಿ ಸ್ನೇಹಿತರೆ, ಅವರು ಅವರು ಮಧುರಕ್ಕ ಅಂತ ಹೇಳ್ಬಿಟ್ಟು ಅವರು ಅವ್ರ ಮಗಳ ಬಗ್ಗೆ ವಿಚಾರಿಸ್ತಾ ಇದ್ರು. ನಮ್ಮಂತಹ ತಾಯಂದಿರು ನಾವು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ನಮ್ಮ ಮಕ್ಕಳ ಬಗ್ಗೆ ನಾವು ಎಲ್ಲೋದ್ರೂ ಕಾಳಜಿನ ವಹಿಸ್ಲೇಬೇಕಾಗಿರುತ್ತೆ. ಅದು ಪ್ರತ್ಯಕ್ಷವಾಗಿರ್ಬೋದು ಅಥವಾ ಈ ರೀತಿ ಪರೋಕ್ಷವಾಗಿರ್ಬೋದು, ನಮ್ಮ ಒಂದು ಕಾಳಜಿ ಅವ್ರ ಮೇಲೆ ಇರಲೇಬೇಕು. ನಾವು ಅಲ್ಲಿಂದ ಮುಂದೆ ಬಂದು ಆ ಒಂದು ಉಡುಪಿ ಹೋಟ್ಲಿಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಿಲ್ಲಿಸ್ದೋ. ಶುಭೋದಯ. ಬೇಡವಾ ಚಿನ್ನಿ? ನಾನು ಯಾವಾಗಲೂ ಹೇಳುವ ರೀತಿ ನನಗೆ ಮುಂಜಾನೆ ಸೂರ್ಯನ ಉದಯನ ನೋಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಅಲ್ಲೊಂದು ಫೋಟೋ ಇರಲಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡ್ಕೊಂಡು ಇವರೆಲ್ಲ ಸೆಲ್ಫಿಗಳನ್ನ ಹೊಡ್ಕೊಳ್ತಾ ಇದ್ರು.
ಯಾವ ಗ್ಯಾಪ್ ಮತ್ತೆ ನೀನ್ ಅವ್ರ ಜೊತೆ ಹೋಗಿ ಹೊಡ್ಸ್ಕೊಂಡೆ, ನನ್ ಜೊತೆನೇ ಇದ್ದೆ ನೀನು.
ಅವ್ರದ್ದು ಸಮಸ್ಯೆ ಏನಂದ್ರೆ,
ಹಾ, ಮಗಳು ಅಳ್ತಾಳಂತ.
ಮಗಳು ತುಂಬಾ ಅಳ್ತಾ ಇದ್ದಾಳಂತೆ, ಅಮ್ಮ ಬೇಕು ಅಮ್ಮ ಬೇಕು ಅಂತ ತುಂಬಾ ಅಳ್ತಾ ಇದ್ದಾಳಂತೆ.
ಹಾ
ಅದಕ್ಕೆ ಅವ್ರು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ.
ಹಾ ಅಲ್ಲ, ನೀವು ಬರೀ ಮಕ್ಳು ಬಿಟ್ಟು ಬಂದೆ ಹೆಂಗ ಆಡ್ತಿರ್ಲ, ಮುಂಜಾನೆ ಬಿಟ್ಟು ಬಂದಿದ್ದಿದ್ರೆ.
ಹಾಗಾದ್ರೆ ಟ್ರಿಪ್ಪಿಗೆ ಬರ್ತಾ ಇರ್ಲಿಲ್ಲ. ಸಾಕಷ್ಟೇ. ನಾನು ವಡೆ ಕೊಡ್ತಾರ?
ಅದು ಚೌಚೌಬಾತ.
ಚೌಚೌ ಬಾತ್.
ಹಾ, ತಿನ್ನಿ ಚೌ ಚೌ ಬಾತ್
ಅದೇ.
ಬೇಕಾ? ಚೌ ಚೌ ಬಾತ್.
ಬಿಟ್ಟು ಕೇಸರಿ ಬಾತ್ ಬೇಕು. ಇರ್ಲಿ.
ಬೆಳಗ್ಗೆ ಸ್ವೀಟ್ ಗೋಡಂಬಿ.
ಕೂರಿಸ್ಕೋಬೇಕಾ?
ಪಾಪ ಬೆಂಗಳೂರಿಂದ ಬಂದರೆ ಒಳನರಸೀಪುರದಿಂದ ಬಂದವ್ರೆ, ಅವ್ರಿಬ್ರನ್ನ ಒಂದ್ ಮಾಡ್ಬೇಕು ನೀವು.
ಇಲ್ಲ ವಸಂತಣ್ಣ, ಈಗಲೇ ಹೊಟ್ಟೆ ಉರಿಯಲ್ಲ, ಇಡ್ಲಿ ವಡೆ ತಿಂದ್ಮೇಲೆ ಗ್ಯಾಸ್ಟ್ರಿಕ್ ಬರುತ್ತೆ.
ಡಿಪ್ ನಮಗೆ ಡಿಪ್ ಕೊಡು.
ನಮಿಗೂ ಡಿಪ್ಪೆ ಹೇಳಿರೋದು ನಾವು. ಇದು ಯಾರಾದ್ರು ಮತ್ತೆ ದೋಸೆ ತಗೊಳ್ಳಿ, ಏನ್ ಬೇಕು ತಗೊಳ್ಳಿ, ಟೇಸ್ಟ್ ನೋಡಕ್ ಕೊಟ್ಟಿರೋದಷ್ಟೇ.
ಓಂ ಪ್ರಕಾಶ್ ಅವರು ಶುರು ಮಾಡ್ತಾ ಇದ್ದಾರೆ, ಯಾರನ್ನು ನೋಡ್ತಾ ಇಲ್ಲ. ಲೇಟ್ ಆಗಿ ಹೊರಟ್ರು ತಿಂಡಿ ಮಾತ್ರ ಬೇಗ ಮಾಡ್ತಾವ್ರೆ.
ಮತ್ ಓಹೋ, ರ್ಯಾಪರ್ ವಿನು ತತ್ಕೆಗೆ ಜೈ ಅನ್ರ.
ಇಲ್ಲ ಇಲ್ಲ ತಿಂತೀನಿ.
ಸ್ನೇಹಿತರೆ, ಬ್ಲೂ ಕಲರ್ ಶರ್ಟ್ ಹಾಕಿರೋರ ಹೆಸರು ಪ್ರಕಾಶಣ್ಣ ಅಂತ. ಹಾಗೆ ನೀವು ಇಲ್ಲಿ ಈ ಕಡೆ ಸೈಡಲ್ಲಿ ಮೊಬೈಲ್ ನೋಡ್ತಾ ಇದ್ದಾರಲ್ಲ, ಅವ್ರ ಹೆಸರು ಮಂಜಣ್ಣ ಅಂತ. ಅದೇ ಪ್ರಕಾಶಣ್ಣ ಅಂತ ಅನ್ನೋರು ಬೆಳಗ್ಗೆ ತುಂಬಾ ಲೇಟಾಗಿ ಎದ್ರು, ಎಲ್ಲರ್ಕಿಂತ ಲಾಸ್ಟಲ್ಲಿ ಎದ್ರು. ಅದಕ್ಕೆ ನೋಡಿ ಅವ್ರ ಹೆಂಡತಿ ತಮಾಷೆ ಮಾಡ್ತಾ ಇದ್ದಾರೆ. ಎಲ್ಲರ ಮನೇಲೂ ಗಂಡಂದಿರು ಹೆಂಡ್ತಿರಿಗೆ ಈ ತರ ರೇಗಿಸ್ತಾ ಇರ್ತಾರೆ. ಆದ್ರೆ ಇವ್ರನ್ನ ನಾನು ಹೇಳೋ ರೀತಿ ಯಾವಾಗ್ಲೂ ಒಂಥರ ಜಾಲಿ ಆಗಿರ್ತಾರೆ. ಅಲ್ಲಿರೋರು ನಮ್ಮ ಯಜಮಾನ್ರು. ಇವರಿಬ್ರು ನೋಡಿ ಶೇರಿಂಗ್ is caring ಅಂತ ಇಬ್ರು ಒಂದೇ ಪ್ಲೇಟಲ್ಲಿ ತಿಂಡಿನ ತಿಂತಾ ಇದ್ದಾರೆ. ಸ್ನೇಹಿತರೆ, ಏನು ಗೊತ್ತಾ, ನಾವೆಲ್ಲ ಕಸಿನ್ಸ್ ಆಗಿರ್ಬೋದು, ಆದ್ರೂ ಫ್ರೆಂಡ್ಗಳ ಥರ ಎಲ್ಲರೂ ತುಂಬಾ ಕ್ಲೋಸ್ ಆಗಿರ್ತೀವಿ.
ಹೌದ್ರಕ್ಕ, ಯಾಕೋ ನಿಮ್ಮನೆಯವರು ನಮ್ಮನೆಯವರು ಪಾರ್ಟ್ನರ್ ಆಗ್ಬಿಟ್ಟಿದ್ದಾರೆ
ನೋಡ್ಕೊಂಡು ನೋಡ್ ಮತ್ತೆ ಹೋಟೆಲ್ ತಳೆ ದೋಸೆ ಅರ್ಧ ಅರ್ಧ ಮಾಡ್ಕೊಳ್ಳೋದ.
ನೋಡಿ. ನಾವ್ ಯಾರು ಏನು ವೇಸ್ಟ್ ಮಾಡಲ್ಲ, ಆದ್ರೆ ಇವ್ರು ಮಾತ್ರ ಬಿಟ್ಬಿಟ್ಟಿದ್ದಾರೆ ಯಾಕೋ. ಬೇಡ ನಂಗೆ ಅದು ಬೆಳ ಬೆಳಗ್ಗೆನೆ ಹಾಲು. ನಾನು ನೋಡಿ ಇವ್ರು ಇವ್ರ ಯಜಮಾನ್ರು ಎಷ್ಟು ನೀಟಾಗಿ ಕೂರ್ಸ್ಕೊಂಡು ತಿಂಡಿ ತಿನ್ಸಿ ನೋಡಿ, ತಟ್ಟೆಲಿ ಏನು ಬಿಡಿಸಿಲ್ಲ ಪಾಪ ಅವ್ರು. ಅದಕ್ಕೆ ಪಕ್ಕ ಕೂರ್ಸ್ಕೊಳ್ಳೋದು, ವೇಸ್ಟ್ ಮಾಡಬಾರ್ದು ಅಂತ. ಹಾ ಹೇಳಿ, ತಿಂಡಿ ತಿಂದ್ರ?
ಇಡ್ಲಿ ವಡೆ ತುಂಬಾ ಚೆನ್ನಾಗಿತ್ತು.
ಹಾ ಹಾ.
ದೋಸೆ ಒಂಚೂರು ಚೆನ್ನಾಗಿತ್ತು.
ನಮ್ಮ ವಸಂತಣ್ಣ ಯಾವಾಗ್ಲೂ ಹಾಗೇನೆ ನಮ್ಮ ಅತ್ತಿಗೆನ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ. ಹಾಗಾಗಿ ಅವರು ಊಟ ತಿಂಡಿನ ಸ್ವಲ್ಪ ಕಡಿಮೆ ತಿಂತಾರೆ ಅಂತ ಅಂದ್ಬಿಟ್ಟು ಅವ್ರೆಲ್ಲೋದ್ರೂ ಒಟ್ಟಿಗೆ ಕೂರಿಸ್ಕೊಂಡು ತಿಂಡಿನ ಆಗ್ಲಿ ಊಟನೇ ಆಗ್ಲಿ ಒಟ್ಟಿಗೆ ಕೂರಿಸ್ಕೊಂಡು ತಿನ್ನಿಸ್ತಾರೆ.
ಅಲ್ಲ, ಹಾಲು ಆರ್ಸೋದ್ ಸರಿ, ಇಷ್ಟೊಂದ್ ಚೆಲ್ತಾರ ಹೋಗ್ಲಿ.
ನೋಡ್ಬೇಕಾ ನೀನು ನೀನು
ನನಗ್ ಅವೆಲ್ಲ ಗೊತ್ತಿಲ್ಲ, ಏನಕ್ಕೆ ಚೆಲ್ಲುದ್ರಿ ನೀವು? ಬೇಗ ನಿಮ್ಮ ಹೊಟ್ಟೆಲ್ಲ ಹೇಳ್ಕೊಳ್ಳಿ ಹಂಗೆ. Very good.
ಓಹೋ, ಇವ್ನು ನೋಡಪ್ಪ ಹೆಂಗ್ ತೆಗಿತಾನೆ.
ಅಲ್ಲಿ ನೋಡಿ, ಪ್ರಕಾಶಣ್ಣನೇ ಕಾಣಿಸ್ತಾ ಇಲ್ಲ. ಅದ್ ಯಾವ ತರ ಫೋಟೋ ತೆಗಿಯೋದು? ರೀ ರೀ
ಏ ನನ್ ಗಂಡನ್ ಎಲ್ಲ ಬಿಡ್ಬೇಡಿ, ಸಣ್ಣಕ್ಕಿದಾರೆ ಅಂತ.
ರೀ ಫೋಟೋಗಂತೆ ಬೇಗ ಎಲ್ಲ ಹೊಟ್ಟೆ ಹೇಳ್ಕೊಳ್ಳಿ. ಹ್ಮ್
ಪ್ರಕಾಶನ ಕಾಣಕ್ಕೆಲ್ಲ.
ಅದೇ ಅಪ್ಪ, ಅವ್ರ ಯಾವ ತರ ಸೆಲ್ಫಿ ಹೊಡ್ಕತಾರ ನಂಗಂತ ಗೊತ್ತ. ಏನ್ರಿ, ಯಾಕ್ರಿ, ಏನ್ ತಿಂದ್ರಿ ರೀ?
ಹೋಗ್ರಿ ಅನ್ನದ
ಹಾ
ಅತ್ತೆ ಹತ್ತಿರ ಬುಕ್ಸ್ ಬರೀಣ, ಬುಕ್ಸ್ ಬಂದು ಸಾಯಿಬಾಬಾ ನಮಃ ಅಂತ ಸೀಟ್ ಸರಿ ಮಾಡ್ಬೇಕಲ್ಲ ಮಾಡಕ.
ನೋಡ್ತಾ ಇರ್ತೀನಿ, ಯಜಮಾನ್ರು ಸಿಕ್ಕಿದ್ರು ಅಂತ ಹಿಂದಕ್ಕೆ ತಿರುಗ್ತೀರ ತಿರ್ಗೋದಿಲ್ವಾ ಅಂತ.
ಆ
ಶುರು.
ಓ ಮಂಜಣ್ಣ ಬಗ್ ಬಗ್ ನೋಡ್ತಾರೆ, ಇವಳು ಯಾಕೆ ಬಂದು?
ಹಾ, ಯಾರಿಗೆ
ಏನಂತ ಕರೆಕ್ಟ್ ಆಗಿ ooty ಕರ್ಕಬ ಅಂತ ಹಂಗೆ ಒಬ್ನೇ ಅಂದಲ್ಲ ನಾನು ಅಂತ ನೋಡ್ತಾವ್ರೆ.
ನೀವು ಕರೆಕ್ಟಾಗಿ ಬನ್ನಿ.
ಇಟ್ಕೊಳ್ಳಿ.
ಏ ಪರ್ಸ್ ಬೇಡ, ಸುಮ್ನೆ ಅಲ್ಲೇ ಕೂತ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಜಾಸ್ತಿ.
ಮಂಜು ಬರಂಗಿಲ್ಲ ಒಳಗಡೆ, ಹೆಂಡತಿ ಕೂತ್ಕೊ ಪಕ್ಕದಲ್ಲಿ. ಹೆಂಡತಿ ಒಳಗಡೆ ಕೂತ್ಕೊಳಂಗೆ ಇಲ್ಲ ಯಾಕೋ ಮಂಜು. ನಾನು ಒಬ್ನೇ ಅಂದಲ್ಲ ಅಂತ ಅವರು.
ಅದೇಂಗ್ ಒಬ್ರೇ ಐತಾರೆ, ನಾವ್ ಹಿಂದ್ಗಡೆ ಇಲ್ವಾ?
ಅದೇ
ಅಲ್ಲ ಅಲ್ಲ, ಅದಕ್ಕೆ ಮುಂದೆ ಕೂರ್ಸಿಲ್ವಾ ಅಲ್ಲಿ?
ಹೆಂಡತಿ ನೋಡ್ಕೊಂಡು ಕೂತ್ಕೊಳ್ಳಿ ಅಂತ.
ಓ
ಓ ಶ್ರೀ ವಿಘ್ನೇಶ್ವರ ಏನೋ ಬರ್ತಾವಳಲ್ಲಪ್ಪ ಟ್ರಿಪ್ ಎದ್ದು.
ಬನ್ನಿ ಮತ್ತೆ ಹಿಂದಕ್ಕೆ.
ಇಲ್ಲ ಅಂತವ್ರೆ, ಮಾತಿಲ್ಲ ಕತೆ ಇಲ್ಲ.
ಕತೆ ಇಲ್ಲ.
ಅಲ್ಲ, ಆಗ್ಲೇ ಹೇಳ್ತಿದ್ಲು, ಓ ಇಲ್ಲಿ ಕೂರ್ಸವ್ರೆ,
ಹೇಳಿ ಹಾಡು ವಿನೋದಕ್ಕೆ, ಮಾತಿಲ್ಲ ಕತೆ ಇಲ್ಲ ಹಾಡು ಹೇಳಿ.
ಹ್ಮ್ ಕಾಲ್ ನೋವು ಬತ್ತೈತೆ, ಕೈ ನೋವು ಬತ್ತೈತೆ.
ಮಾತಿಲ್ಲ ಕತೆ ಇಲ್ಲ ನಾನಿದೆ.
ಇನ್ನೇನಿದೆ?
ಆಮೇಲೆ ಮಾತಾಯ್ತಲ್ಲ,
ಕೈ ಕಾಲೇ
ಆಡ್ತಿಲ್ಲ.
ಮತ್ತೇನಿದೆ?
ಈಗ ನೋಡ ಅವ್ರಿಬ್ರು ಎಷ್ಟ್ ಚೆನ್ನಾಗ್ ಕೂತವ್ರೆ.
ಓ
ಇವ್ರಿಬ್ರು ಚೆನ್ನಾಗ್ ಕೂತವ್ರೆ ಅಲ್ಲ, ಇವ್ರಿಬ್ರು ಚೆನ್ನಾಗ್ ಕೂತವ್ರಂತೆ.
ಅದೇ ಹೆಂಗೆ ನೋಡಿ.
ಈಗ ಉಂಟೆ ಅಂತ.
ಆ ಹೀಗೂ ಉಂಟೆ.
ವಸಂತ ಅಣ್ಣಂಗೆ ಹೇಳ್ಬಿಡು, ಬರೋವರೆಗೂ ಅಲ್ಲೇ ಇರಿ ಅಂತ.
ಅಲ್ಲ ಮಂಜು, ಆ ಕಾರ್ ಒಂಚೂರು ಡ್ರೈವಿಂಗ್, ಅವಾಗ ವಸಂತ ಡ್ರೈವಿಂಗ್ ಇಲ್ಲಿ ಆಗ ಸಂಧಿ ಮುಂದಕ್ಕೆ ಹಾಕೋದು.
ಓ ನೋಡಿ ಇಲ್ಲಿ ಈ ಕತೆಯ ಅಪ್ಪು ಅಣ್ಣಂಗೆ ಒಬ್ರಿಗೆ ಡ್ರೈವಿಂಗ್ ಮಾಡಿಸು ಟೈರ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರ ನೋಡಿ ಇಲ್ಲಿ.
ಏನಂದೆ? ಪಾಪ ಗಂಡಂಗೆ ರೆಸ್ಟ್ ಬೇಡವಾ?
ಆಹಾ
ಅದೇ
ಅದೇಪ್ಪ.
ಓ
ಹಾ, ನಿನ್ ಗಂಡಗೆ ಒಂಚೂರು ರೆಸ್ಟ್, ಆಮೇಲೆ ವಸಂತಕ್ಕೆ ಕೊಡೋಣ ಬಿಡು. ವಿವೇಕನ ಓಡಿಸ್ತಾನ
ಈಗ ಯಾರು ಓಡಿಸ್ತಿರೋದಲ್ಲಿ?
ಪುಣೆ.
ಅಪ್ಪು ಅಣ್ಣ.
ಕಾಣಿಸ್ತಾ ಇಲ್ವಾ ಅಲ್ಲಿ ಮಿರರ್ ಅಲ್ಲಿ?
ಅಲ್ಲ ಮೊನ್ನೆ ಎಲ್ಲ ಬೈತಿದ್ಲು ಮಂಜು.
ನಾವೆಲ್ಲ ತಿಂಡಿ ತಿನ್ಕೊಂಡಾದ್ಮೇಲೆ ಕೆಲವೊಂದು ಫೋಟೋಗಳನ್ನ ತಗೊಂಡು ಹೋಟ್ಲು ಮುಂದ್ಗಡೆ, ಅದಾದ ಮೇಲೆ ನಮ್ಮ ಜರ್ನಿನ ಶುರು ಮಾಡ್ದೋ. ನಾವು ಹೆಣ್ಮಕ್ಳೆಲ್ಲ ಎಕ್ಸ್ ವಿಲಿ ಹೊರಟು, ಅದಾದ್ಮೇಲೆ ಬಾಯ್ಸ್ ಎಲ್ಲ ಸ್ವಿಫ್ಟಲ್ಲಿ ಬಂದರು. ಅದಕ್ಕೆ ಈ ರೀತಿ ತಮಾಷೆಗಳನ್ನ ಮಾಡ್ಕೊಂಡು ನಮ್ಮ ಈ ಒಂದು ಜರ್ನಿನ ಶುರು ಮಾಡೋದು. ಸ್ನೇಹಿತರೆ, ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕೋದ್ರೆ ಅದು ಸಿಕ್ಕಾಪಟ್ಟೆ ಲಾಂಗ್ ಆಗ್ಬಿಡುತ್ತೆ, ಅದಕ್ಕೆ ಪಾರ್ಟ್ಗಳಾಗಿ ಹಾಕ್ತೀನಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.